ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು subscribe ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಮಖಾನವನ್ನು ಫಸ್ಟ್ ಟೈಮು ಪಾಯಸ ಮಾಡೋದ್ರ ಮೂಲಕ ಟ್ರೈ ಮಾಡ್ತಾಯಿದ್ದೀನಿ. ಮಖಾನ ಮಖಾನ ಬೀಜ ಮತ್ತು ಇದಕ್ಕೆ ಲೋಟಸ್ ಸೀಡ್ ಅಂತ ಹೇಳಿ ಕರೀತಾರೆ, ಅಂದರೆ ತಾವರೆ ಹೂವಿನ ಬೀಜ. ಈ ನಮ್ಮ ಆಹಾರದಲ್ಲಿ ಮಖಾನ ಬೀಜಗಳನ್ನು ಸೇರಿಸೋದ್ರಿಂದ ಪ್ರೋಟೀನ್ ಮತ್ತು ಫೈಬರ್ ಸೇವನೆ ಹೆಚ್ಚಿಸುತ್ತೆ. ಹಾಗಾಗಿ ಈ ಮಖಾನವನ್ನು ನಾವು ಆಹಾರವಾಗಿ ಸೇವಿಸೋದ್ರಿಂದ ತುಂಬ ಬೆನಿಫಿಟ್ ಇದೆ. ಇದರಲ್ಲಿ ಹೆಚ್ಚಿನದಾಗಿ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ ಇದೆ. ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಬಳಸೋದು ಉತ್ತಮ ಅಂತ ಹೇಳಿ ನಾನು ಅಂದ್ಕೊಂಡೆ. ಹಾಗೆ ಕ್ಯಾಲ್ಸಿಯಮ್ಮು ನಮ್ಮ ಮೂಳೆಗಳನ್ನು ಸಮೃದ್ಧಿಯಾಗಿ ಮಾಡುತ್ತೆ. ಎಲ್ಲ ಬೆನಿಫಿಟ್ ಇರುವಂಥ ಈ ಮಖಾನ ಬೀಜದ ಪಾಯಸ ಮಾಡೋಣ ಬನ್ನಿ. ಹಾಗೆ ನಾನು ಸಿಂಪಲಾಗಿ ಮಾಡ್ತಾ ಹಾಗೆ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಒಂದು ಒಂದೆರಡು ಗೋಡಂಬಿ ಬೀಜ ಹಾಗೆ ಸ್ವಲ್ಪ ಗಸಗಸೆನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಕೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಗೋಡಂಬಿನ ಹಾಕೋದ್ರಿಂದ ಪಾಯಸ. ಹಾಗಾಗಿ ಇದನ್ನು ಹುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿ ಜಾರಿಗೆ ಹಾಕಿಟ್ಕೊಳ್ತಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ಬೇಕು. ಹಾಗೆ ಇವಾಗ ಒಂದು ಬಾಣಲೆಯಲ್ಲಿ ನಮ್ಮನೆ ಬೆಣ್ಣೆ, ಇದು ನಮ್ಮನೆಯಿಂದ ಮಾಡಿದಂಥ ತುಪ್ಪನ ಹಾಕ್ಕೊಂಡು ಬಿಸಿ ಮಾಡಿ. ಮಖಾನ ನಾವು ತಂದಾಗ ಸ್ವಲ್ಪ ಸ್ಮೂತಾಗಿರುತ್ತೆ, ಸ್ಪೈಸಿ ಸ್ಪೈಸಿಯಾಗಿರಲ್ಲ. ಹಾಗಾಗಿ ನಾವು ತುಪ್ಪದಲ್ಲಿ ಹಾಕಿ ನಾವು ಹುರ್ಕೊಂಡಾಗ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ನಾನು ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ಮಖಾನವನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಅಂದರೆ ಇದು ಪ್ಯಾಕೆಟಲ್ಲಿ ಬಂದಾಗ ತುಂಬ ಸ್ಮೂತಾಗಿರುತ್ತೆ. ಹಾಗಾಗಿ ನಾನು ತುಪ್ಪದಲ್ಲಿ ಹುರ್ಕೊಳ್ಬೇಕು. ಇವಾಗ ನಾನು ತುಪ್ಪದಲ್ಲಿ ಮಖಾನವನ್ನು ಹುರ್ಕೊಳ್ತಾ ಇದ್ದೀನಿ. ಅದು ಹೇಗಾಗಬೇಕು ಅಂತ ಹೇಳಿದ್ರೆ, ನಾವು ಒಡೆದಾಗ ಫಸ್ಟು ಒಡೆದಾಗ ಸ್ಮೂತಾಗಿರುತ್ತೆ. ನಾವು ತುಪ್ಪದಲ್ಲಿ ಹುರಿದು ಅದನ್ನು ಈ ಥರ ನೋಡಿ ಗಟ್ಟಿಯಾಗಿ ಬರುತ್ತೆ. ಗಟ್ಟಿಯಾಗಿ ಬರಬೇಕು. ಹಾಗೆ ಅಲ್ಲಿವರೆಗೂ ನಾವು ಹುರ್ ಫ್ರೈ ಮಾಡ್ಕೊಳ್ಬೇಕು. ಅದೇ ರೀತಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಈಗ ಫ್ರೈ ಆಯಿತು. ಹಾಗೆ ನೀವು ಮಿಕ್ಸಿ ಜಾರಲ್ಲಿ ಏನು ಹುರಿದಿಟ್ಕೊಂಡಿದ್ವಲ್ವ ಗಸಗಸೆ ಮತ್ತು ಗೋಡಂಬಿ, ಅದಕ್ಕೆ ನಾವು ಸ್ವಲ್ಪ ಮಖಾನವನ್ನು ಹಾಕಿ ಪುಡಿ ಪುಡಿ ಮಾಡಿಟ್ಕೊಂಡು ಒಣ ದ್ರಾಕ್ಷಿನ ನಾನು ಫ್ರೈ ಮಾಡಿಟ್ಕೊಳ್ತೀನಿ ಲಾಸ್ಟಲ್ಲಿ ಹಾಕೋದಕ್ಕೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಇದ್ದರೆ ಚೆನ್ನಾಗಿರುತ್ತಲ್ವ ತಿನ್ನುವಾಗ, ಪಾಯಸ ಕುಡಿಯುವಾಗ. ಹಾಗಾಗಿ ಹಾಗೆ ನಾನು ಒಂದು ಕಾಲು ಲೀಟ್ರಷ್ಟು ಹಾಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಪಾಯಸಕ್ಕೆ ಎಷ್ಟು ಬೇಕೋ ಅಷ್ಟು, ನನಗೆ ಒಬ್ಬಳಿಗೆ ಆಗಿರೋದ್ರಿಂದ ನಾನು ಕಾಲು ಲೀಟ್ರ್ ಹಾಕ್ಕೊಳ್ತಾ ಇದ್ದೀನಿ ಪಾಯಸಕ್ಕೆ. ಹಾಗೆ ಬಿಸಿ ಮಾಡಿ ಆರಿಸಿಟ್ಟಂಥ ಹಾಲು ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕ್ಕೊಂಡು ಬಿಸಿ ಮಾಡೋದಕ್ಕೆ ಇಡಬೇಕು. ಹಾಲು ಬಿಸಿ ಆಗ್ತಾಯಿದೆ.
ಹಾಗೆ ಮಖಾನ ಮಖಾನ ಮೂಳೆಗಳನ್ನು ಆರೋಗ್ಯವಾಗಿರಿಸಲಿಕ್ಕೆ ಒಂದು ಒಳ್ಳೆಯ ಆಹಾರ ಅಂತ ಹೇಳ್ಬೋದು. ಹಾಗೆ ನಮ್ಮ ರಕ್ತದ ಒತ್ತಡ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಮೆಗ್ನೀಷಿಯಮ್ ಇರೋದ್ರಿಂದ ಚಯಾಪಚಯ ಕ್ರಿಯೆಗಳಿಗೆ ಅವ ಅವಶ್ಯಕವಾಗಿದೆ. ಹಾಗಾಗಿ ಈ ಮಖಾನವನ್ನು ಮಕ್ಕಳಿಗೆ ಕೂಡ ಮಾಡಿಕೊಡೋದ್ರಿಂದ ತುಂಬ ಒಳ್ಳೆಯದು. ಇದರಲ್ಲಿ ಸ್ನ್ಯಾಕ್ಸ್ ಕೂಡ ಮಾಡ್ಬೋದು. ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವರ ಮೂಳೆಗಳು ಕೂಡ ಗಟ್ಟಿಯಾಗಿರಿಸುತ್ತೆ. ಕ್ಯಾಲ್ಸಿಯಮ್ಮು ಹೆಚ್ಚಿನದಾಗಿ ಮೂಳೆಗಳನ್ನು ಗಟ್ಟಿಯಾಗಿರಿಸಲಿಕ್ಕೆ ಒಂದು ಉತ್ತಮ ಪೋಷಕಾಂಶ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಪಾಯಸ ಮಾಡೋದ್ರ ಮೂಲಕ ಆಗಿರ್ಬೋದು, ಹಾಗೆ ಸ್ನ್ಯಾಕ್ಸ್ಗಳನ್ನ ಮಾಡೋದ್ರ ಮೂಲಕ ಮಕ್ಕಳಿಗೆ ಮಾಡಿಕೊಡ್ಬೇಕು. ಹಾಗೆ ನಾನು ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಹಾಲಿಗೆ ಪಾಯಸ ಮಾಡೋದಕ್ಕೆ. ಸಕ್ಕರೆ ಹಾಕ್ಕೊಂಡು ಬಿಸಿ ಆದಮೇಲೆ ನಾವು ಈಗೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಗಸಗಸೆ, ಗೋಡಂಬಿ, ಮಖಾನ ಬೀಜವನ್ನು ಆ ಪುಡಿನ ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಪಾಯಸ ಗಟ್ಟಿ ಆಗ್ತಾ ಬಂತು. ಗೋಡಂಬಿ ಹಾಕಿರೋದ್ರಿಂದ ಪಾಯಸ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇವಾಗ ನಾವು ಬಿಸಿ ಆದಮೇಲೆ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಮಖಾನವನ್ನು ಸೇರಿಸ್ಕೊಳ್ಳೋದು. ಇದು ಮಖಾನ ಒಂದು ಸ್ಮೆಲ್ ಇರಲ್ಲ, ಯಾವುದೇ ರೀತಿ ಸ್ಮೆಲ್ ಇರಲ್ಲ, ಏನೂ ಇರಲ್ಲ. ಪಾಯಸ ಮಾಡ್ಕೊಂಡು ತಿನ್ನೋದ್ರಿಂದ ಒಂದು ಸ್ಪೆಷಲ್ ಆಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ, ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಈ ಸರಿ ಟ್ರೈ ಮಾಡಿರೋದು. ಚೆನ್ನಾಗಿ ಕೂಡ ಆಗಿತ್ತು ಪಾಯಸ, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇದಕ್ಕೆ ಕೇಸರಿ ದಳ ಆ್ಯಡ್ ಮಾಡ್ಕೊಳ್ಳೋರು ಆ್ಯಡ್ ಮಾಡ್ಕೊಳ್ಬೋದು, ನನ್ನ ಹತ್ರ ಇಲ್ಲ, ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿರೋದ್ರಿಂದ ಇಷ್ಟಕ್ಕೆ. ಹಾಗೆ ಹುರಿದಿಟ್ಕೊಂಡಿರೋ ಗೋಡ ಒಣ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಇದಕ್ಕಿನ್ನೂ ಆ್ಯಡ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗುತ್ತೆ. ನನಗೆ ಸಿಂಪಲ್ಲಾಗಿ ಬೇಕಾಗಿರೋದ್ರಿಂದ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪಾಯಸ ರೆಡಿ ಆಯಿತು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ನೋಡಿ. ಮಧ್ಯ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ ಸಿಗ್ತಾ ಇರತ್ತೆ. ಪಾಯಸ ಕೂಡ ಗಟ್ಟಿಯಾಗಿದೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈ ರೀತಿ ಮಾಡಿಕೊಂಡು ನಾವೊಂದು ಕುಡಿಯೋದ್ರಿಂದ ಅಥವಾ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಕ್ಯಾಲ್ಶಿಯಂ ಹೆಚ್ಚು ಕ್ಯಾಲ್ಶಿಯಂ ಹೆಚ್ಚಿನದಾಗಿ ನಮ್ಮ ಬಾಡಿಗೆ ಸಿಗುತ್ತೆ. ಹಾಗಾಗಿ ಈ ಒಂದು ರೆಸಿಪಿ ತಮ್ಮೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಥರ ಆಯಿತು ನೋಡಿ. ನಾನು ಕುಡಿದಾಗ ತುಂಬ ಟೇಸ್ಟಾಗಿ ಬಂದಿತ್ತು, ಚೆನ್ನಾಗಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು subscribe ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನದಾಗಿ ಸಬ್ಸ್ಕ್ರೈಬರ್ ಆಗಲಿ.